ಎಲ್ಲಿ ಡೋರ್ ಇರಬೇಕು ಅಂತ ಗೊತ್ತಾಗಲ್ಲ, ತುಂಬ ಕಷ್ಟಗಳು ನಾವು ಪಡಬೇಕಾಗಿ ಬರುತ್ತೆ, ಸ್ಪೆಷಲಿ ಸೌತ್ ಕಡೆ. ಸೊ ಅದರಿಂದ ನಮಗೆ ತುಂಬ ತೊಂದರೆಗಳಾಗ್ತಾ ಇರುತ್ತೆ. ಯಾವತ್ತೂ ಒಂದು ಬಾಗಿಲನ್ನ ನೀವು ಇಡಬೇಕಂದ್ರೆ ಅದನ್ನು 9 ಭಾಗವಾಗಿ ದಯವಿಟ್ಟು ವಾಸ್ತು ಕನ್ಸಲ್ಟೇಷನ್ ತೊಗೊಂಡು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಅದು ನೀವು ಪರ್ಸ್ನಲ್ ಆಗಿ ಮಾಡ್ಕೊಳಕ್ಕಾಗೋದಿಲ್ಲ. ಎಲ್ಲ ನಾರ್ತ್ ವೆಸ್ಟ್ ಕಡೆ ಇಟ್ಕೊಂಡ್ಬಿಡ್ತೀರ ಅಲ್ವಾ? ಬೇರೆ ಯಾವುದೇ ಪೊಸಿಷನ್ ನೀವು ಇಟ್ಕೊಂಡ್ರು ಅದು ತುಂಬ ತೊಂದರೆಗಳನ್ನು ತಂದುಕೊಡುತ್ತೆ. So it is a financial growth ಅಂತ ಹೇಳಲಾಗುತ್ತೆ. ಅವ್ರಿಗೆಲ್ಲ legalissues ಬಂದಿದೆ, ಅನ್ವಾಂಟೆಡ್ legalissues, ಪ್ರಾಪರ್ಟಿಯಿಂದ legalissues ಬರುತ್ತೆ. ಸುಮ್ಮನೆ ಏನೂ ಮಾಡದಿರೋ ತಪ್ಪಿಗೆ legalissues, ಸುಮ್ಮನೆ ಯಾರೋ ನಿಂತಿರೋ ಗಾಡಿಗೆ ಅವ್ನು ಬಂದು ಗುದ್ಬಿಟ್ಟು legalissues ಬಂದಿರುತ್ತೆ. ಆ ಜಾಗದಲ್ಲಿ ಅವ್ರ ಮನೆನೂ ಕಟ್ತಾ ಇರಲಿಲ್ಲ, ದೇವಸ್ಥಾನನೂ ಕಟ್ತಾ ಇರಲಿಲ್ಲ. ನಮಸ್ತೆ, welcome to pyramid Vastu solution. ನನ್ನ ಹೆಸರು Jamuna Lakshmika, Vedic and pyramid vastu expert. So ನಾನು ನಿಮಗೆ ಸೈಂಟಿಫಿಕ್ ಆಗಿ ಎಲ್ಲ ರೀತಿಯಾದ ವಾಸ್ತು ಹೇಗೆ ನಾವು ಮಾಡಬೇಕು, ಹೆಂಗೆ ಇಡಬೇಕಂತೆಲ್ಲ, ಹೇಗೆ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಆಗುತ್ತಂತೆಲ್ಲ ಅರ್ಲಿಯರ್ ವೀಡಿಯೋಸಲ್ಲಿ ಹೇಳ್ತಿದ್ದೆ. ಇವತ್ತಿಂದ ಏನು ವಿಷಯ ಅಂತಂದರೆ, ತುಂಬ ಜನ west facing site, south facing site ತೊಗೊಂಡಿರ್ತಾರೆ. ಎಲ್ಲಿ ಡೋರ್ ಇರಬೇಕು ಅಂತ ಗೊತ್ತಾಗಲ್ಲ. ಹೆಂಗಂದ್ರೆ ಹಾಗೆ ಡೋರ್ ಇಟ್ಕೊಂಡು, ಯಾವ್ಯಾವ್ದು ಜಾಗದಲ್ಲಿ ಡೋರ್ ಇಟ್ಕೊಂಡು ತುಂಬ ಕಷ್ಟಗಳು ನಾವು ಪಡಬೇಕಾಗಿ ಬರುತ್ತೆ, ಸ್ಪೆಷಲಿ ಸೌತ್ ಕಡೆ. ಸೌತ್ ಕಡೆ ಮಾತ್ರ ನಾವು ನೋಡ್ಕೊಂಡು ಇಡಬೇಕಾಗಿ ಬರುತ್ತೆ, ವೆಸ್ಟ್ ಕಡೆ ಆಗಿರ್ಬೋದು, ಸೌತ್ ಕಡೆ ಆಗಿರ್ಬೋದು. ಯಾಕಂದರೆ ತುಂಬ ತೊಂದರೆ ಕೊಡುವಂಥ ದೇವತೆಗಳು ಇರ್ತಾರಲ್ಲಿ. ಸೊ ಅದರಿಂದ ನಮಗೆ ತುಂಬ ತೊಂದರೆಗಳಾಗ್ತಾ ಇರುತ್ತೆ. ಸೊ ಈಗ ನಾವು ವೆಸ್ಟ್ ಫೇಸಿಂಗ್ ಹೇಗೆ ನಾವು ಒಂದು ಬಾಗಿಲನ್ನು ಇಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವತ್ತೂ ಒಂದು ಬಾಗಿಲನ್ನ ನೀವು ಇಡಬೇಕಂದ್ರೆ ಅದನ್ನು 9 ಭಾಗವಾಗಿ, ಮನೆ ಆದರೆ 9 ಭಾಗವಾಗಿ ನಾವು ಡಿವೈಡ್ ಮಾಡ್ಕೋಬೇಕಾಗಿ ಬರುತ್ತೆ. ಸಪೋಸ್ ಈ ಥರ ಲೈನ್ ಹಾಕೋಬೇಕು, ಓಕೆನಾ? ಈ ಥರ ಲೈನ್ ಹಾಕ್ಕೊಳ್ತೀರಾ, ಈ ಥರ 9 ಭಾಗವಾಗಿ, ಓಕೆ. ಸೊ ಈ ರೀತಿ ನಿಮ್ಮ ಮನೆಯ ಒಂದು ಪ್ಲ್ಯಾನ್ ಮೇಲೆ 9 ಭಾಗವಾಗಿ ನೀವು ಡಿವೈಡ್ ಮಾಡ್ಕೊಳ್ಳಿ, 9x9 grid, ಓಕೆನಾ? ಸೊ 9x9 grid. So ಈಗ ವೆಸ್ಟ್ ಫೇಸಿಂಗ್ ಕರೆಕ್ಟಾಗಿ ಇಲ್ಲಿ ವೆಸ್ಟ್ ಡೈರೆಕ್ಷನ್ ಇಲ್ಲಿದ್ದರೆ ನಿಮಗೆ ಡಿಗ್ರಿ ಕರೆಕ್ಟಾಗಿ ಇಂಪಾರ್ಟೆಂಟು. ನನ್ನ ವೆಸ್ಟ್ ಏನಾದರೂ ಇಲ್ಲಿ ತೋರಿಸ್ತಾ ಇದ್ದರೆ, ದಯವಿಟ್ಟು ವಾಸ್ತು ಕನ್ಸಲ್ಟೇಷನ್ ತೊಗೊಂಡು ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಅದು ನೀವು ಪರ್ಸ್ನಲ್ ಆಗಿ ಮಾಡ್ಕೊಳಕ್ಕಾಗೋದಿಲ್ಲ, because it needs lot of work. Suppose ನಂದು ಡಿಗ್ರಿ ಕರೆಕ್ಟಾಗಿ ಇಲ್ಲೇ ಬರ್ತಿದೆ ಮೇಡಮ್ ವೆಸ್ಟ್ ಅಂದರೆ, ಆವಾಗ ಇದು ನಾನು ಹೇಳ್ತಾ ಇರೋದು ಕರೆಕ್ಟಾಗಿ ಅನ್ವಯಿಸುತ್ತೆ, ಸರಿನಾ? ಈಗ 9 ಭಾಗವಾಗಿ ನಾನು ಮಾಡ್ಕೊಂಬಿಟ್ಟೆ. ಸೊ ಇದು ನಿಮ್ಮ ಸೌತ್ ವೆಸ್ಟ್ ಆಗುತ್ತೆ ಕಾರ್ನರು, ಇದು ವೆಸ್ಟ್ ಫೇಸಿಂಗ್ ಸೈಟ್ ಆಗುತ್ತೆ, ಮತ್ತು ಇಲ್ಲಿ ನಾರ್ತ್ ವೆಸ್ಟ್ ಇರುತ್ತೆ, ಓಕೆನಾ? ನೀವು ಗೇಟ್ ಇಕ್ಬೇಕಾದ್ರೆ ಏನು ಮಾಡ್ತೀರಾ? ಈಗೇನಾಯಿತು ನಮ್ಮದು, ಇದು ವೆಸ್ಟ್ ಫೇಸಿಂಗ್ ಸೈಟ್ ಆಗುತ್ತೆ, ಸೌತ್ ವೆಸ್ಟ್ ಇರುತ್ತೆ. ನಾವು ಗೇಟ್ ಇರಲ್ಲ, ಜನರಲಾಗಿ ಯಾರು ಗೇಟ್ ಇರಲ್ಲ ಸೌತ್ ವೆಸ್ಟ್ ಕಡೆ, ವೆಸ್ಟ್ ಕಡೆ ಇಡ್ತೀವಿ. ಇಲ್ಲಾಂದರೆ ಇವಾಗ ಏನು ಮಾಡ್ಬಿಟ್ಟಿದ್ದಾರೆ, ಎಲ್ಲ ನಾರ್ತ್ ವೆಸ್ಟ್ ಕಡೆ ಇಟ್ಕೊಂಡ್ಬಿಡ್ತೀರ ಅಲ್ವಾ? ಸೊ ನೋಡಿ, ನಾವು ಮಾಡುವಂಥ ತಪ್ಪು ಈ ಒಂದು ಡೈರೆಕ್ಷನ್, ಇದೆಲ್ಲ ವೆಸ್ಟ್ ಡೈರೆಕ್ಷನ್ ಅಂತ ಕರೀಲಾಗುತ್ತೆ. ಈ ಫುಲ್ ಆಫ್ ವೆಸ್ಟ್ ಡೈರೆಕ್ಷನಲ್ಲಿ ಆ್ಯಸ್ ಪರ್ ಶಾಸ್ತ್ರದ ಪ್ರಕಾರ ವಿಶ್ವಕರ್ಮ ಅವ್ರು ಏನು ಹೇಳಿದ್ದಾರೆ ಅಂದರೆ, ಎರಡೇ ಪೊಸಿಷನ್ ಕೊಟ್ಟಿದ್ದಾರೆ ಗೇಟಿಗೆ.
ಬೇರೆ ಯಾವುದೇ ಪೊಸಿಷನ್ ನೀವು ಇಟ್ಕೊಂಡ್ರು ಅದು ತುಂಬ ತೊಂದರೆಗಳನ್ನು ತಂದುಕೊಡುತ್ತೆ. ಸೊ ಯಾವುದು ನಾವು ಗೇಟ್ಗೆ ಸೂಕ್ತ ಅಂತಂದರೆ, ನೀವು ನಿಮ್ಮ ಮನೆಯನ್ನು ಸಪೋಸ್ ಈಗ 30 40 ಅಂತ ಇಟ್ಕೊಳ್ಳಿ, ಆಯಿತಾ? ಸಪೋಸ್ ಇದು 40 ಫೀಟು, 40 ಡಿವೈಡೆಡ್ ಬೈ 9 ಮಾಡ್ಕೊಳ್ಳಿ, ಓಕೆನಾ? ಒಂದೊಂದು ಮನೆಗೂ ಸೋ ಮಚ್ ಸೊ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಳ್ಳಿ, ಆಯಿತಾ? ಅದಾದಮೇಲೆ ಸಪೋಸ್ ಎಕ್ಸಾಂಪಲ್ 10 ಫೀಟ್ ಇಟ್ಕೊಳ್ಳೋಣ, ಓಕೆನಾ? 90 ಫೀಟ್ ಇದು 10 10 ಫೀಟ್ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಣ. 10 feet 10 feet 10 feet 10 feet ಆಯಿತು. ಸೊ ಇಲ್ಲಿಂದ ಎರಡು ಭಾಗ ನೀವು ಬಿಟ್ಬಿಡ್ಬೇಕು, ಅಂದರೆ 20 ಫೀಟ್ ಬಿಟ್ಬಿಟ್ಟು ಇಲ್ಲಿಂದ ಡೋರ್ ಗೇಟು ಡೋರು ಇಟ್ಕೊಂಡಾಗ so it is a financial growth ಅಂತ ಹೇಳಲಾಗುತ್ತೆ, ಮತ್ತು ಒಳ್ಳೆ ಗೇಟ್ ಅಂತ ಹೇಳಲಾಗುತ್ತೆ ವೆಸ್ಟ್ ಡೈರೆಕ್ಷನ್. ಅದು ಬಿಟ್ಟು ನೀವು ಇಲ್ಲಿಟ್ರಿ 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 ಹೋಯ್ತು. ಸೊ ಯಾರ್ಯಾರ ಮನೆ, ನಾನು ತುಂಬ ಮನೆ ನೋಡಿದ್ದೀನಿ, ಈ ನಾರ್ತ್ ವೆಸ್ಟ್ ಗೇಟು ಯಾರ್ಯಾರು ಇಟ್ಟಿದ್ದೀರೋ ಇಲ್ಲಿ, ಓಕೆ, ಇದು ವಾಯುಮೂಲೆ ಅಂತ ಹೇಳ್ತಾರೆ. ಸೊ ಯಾರ್ಯಾರು ಇಲ್ಲಿ ಗೇಟ್ ಇಟ್ಟಿದ್ದೀರೋ ಅವ್ರಿಗೆಲ್ಲ legalissues ಬಂದಿದೆ. ಅನ್ವಾಂಟೆಡ್ legalissues, ಪ್ರಾಪರ್ಟಿಯಿಂದ legalissues ಬರುತ್ತೆ. ಸುಮ್ಮನೆ ಏನೂ ಮಾಡದಿರೋ ತಪ್ಪಿಗೆ legalissues, ಸುಮ್ಮನೆ ಯಾರೋ ನಿಂತಿರೋ ಗಾಡಿಗೆ ಅವ್ನು ಬಂದು ಗುದ್ಬಿಟ್ಟು legalissues ಬಂದಿರುತ್ತೆ. ಸೊ ಈ ರೀತಿಯಾದ ತುಂಬ ಲೀಗಲ್ ಪ್ರಾಬ್ಲಮ್ಸ್ ಈ ಗೇಟ್ ಇಟ್ಟಾಗ ಬರುತ್ತೆ. ಯಾವಾಗ ನಿಮ್ಮ ವೆಸ್ಟ್ ಡೈರೆಕ್ಷನ್ ಇಲ್ಲಿ 270 ಇದ್ದಾಗ ಮಾತ್ರ. ಟಿಲ್ಟ್ ಆಗಿತ್ತು ಅಂದರೆ ಆವಾಗ ಗೇಟ್ ಚೇಂಜ್ ಆಗುತ್ತೆ. ನೀವು ಡಿಗ್ರಿನ ತುಂಬ ದಯವಿಟ್ಟು ಅಬ್ಸರ್ವ್ ಮಾಡಬೇಕು. ಎಲ್ಲರೂ ದಿಕ್ಕು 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 ಅಂತಾರೆ. ನೀವು ನಮ್ಮ ಪುರಾತನವಾದ ಟೆಂಪಲ್ಗೆ, ದೇವಸ್ಥಾನಗಳಿಗೆ ಹೋದಾಗ ನೀವು ನೋಡ್ಬೋದು, ಅವ್ರು ಡಿಗ್ರಿನ ಅಷ್ಟು ಚೆನ್ನಾಗಿ ಫಾಲೋ ಮಾಡಿದ್ದಾರೆ. ಎಕ್ಸಾಂಪಲ್ ಹೇಳಬೇಕಂದ್ರೆ ನಮ್ಮ ಚೆನ್ನಕೇಶವ ಟೆಂಪಲ್ ಯಾವುದು ಹಾಸನಲ್ಲಿ ಇದೆಯಲ್ಲ, ಬೇಲೂರು ಹಳೆಬೀಡಲ್ಲೂ ನೀವು ಹೋದರೆ ಅಲ್ಲಿ ಸುಮ್ಮನೆ ನೀವು ಗರ್ಭದ ಏನು ಮೇನ್ ಗೋಪುರ ಇದೆ, ಅಲ್ಲಿ ನಿಂತ್ಕೊಂಡಾಗ ಈಸ್ಟ್ ಡೈರೆಕ್ಷನ್ 90 ಡಿಗ್ರಿ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಒಂಚೂರು ಯಾವ ಝೋನಲ್ಲಿ ಬಾಗಿಲು ಬರಬೇಕು ಆ ಝೋನಲ್ಲಿ ಬಾಗಿಲು ಕರೆಕ್ಟಾಗಿ ಇಟ್ಟಿದ್ದಾರೆ, ಆಯ್ತಾ? ಅವರು ಪಕ್ಕಾ ಡಿಗ್ರಿನ ಫಾಲೋ ಮಾಡ್ತಾರೆ, ದಿಕ್ಕನ್ನಲ್ಲ. ಡಿಗ್ರಿ ಕರೆಕ್ಟ್ ಇದೆಯಾ? ಅವಾಗೆಲ್ಲ ಹೆಂಗೆ ಮನೆ ಕಟ್ತಿದ್ರು ಅಂದರೆ 0 ಡಿಗ್ರಿ ನಾರ್ತ್ ಇದ್ದರೆ ಮಾತ್ರ ಮನೆ ಕಟ್ಟೋರು. ಈ ನಾರ್ತ್ ಡಿಗ್ರಿ ಏನಾದರೂ, ನಾರ್ತ್ ಏನಾದರೂ ನಮಗೆ ಟಿಲ್ಟ್ ಆಗಿತ್ತು, 10 ಡಿಗ್ರಿ ಈ ಕಡೆ 10 ಡಿಗ್ರಿ ಈ ಕಡೆ ಈ ಕಡೆ ಆಗಿತ್ತು ಅಂದರೆ ಆ ಜಾಗದಲ್ಲಿ ಅವ್ರು ಮನೆನೂ ಕಟ್ತಾ ಇರಲಿಲ್ಲ, ದೇವಸ್ಥಾನನೂ ಕಟ್ತಾ ಇರಲಿಲ್ಲ. ಸೊ ನಾವೆಲ್ಲ ಡಿಗ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಕು ತುಂಬ, ದಿಕ್ಕಿಗಿನ್ನ. ಫಸ್ಟ್ ಈ ಡಿಗ್ರಿ ಎಲ್ಲಿ ಬರ್ತಿದೆ ನೋಡ್ಕೊಳ್ಳಿ, ಕರೆಕ್ಟಾಗಿದ್ರೆ ಇದು ಅಪ್ಲೈ ಆಗುತ್ತೆ. ಸೊ ಇದು ಎರಡೇ ಭಾಗ ವೆಸ್ಟಲ್ಲಿ ಗೇಟ್, ಇದು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಮೇಡಮ್ ಸಪೋಸ್ ಈಗ ಆಲ್ರೆಡಿ ಕಟ್ಬಿಟ್ಟಿದ್ದೀನಿ, ಇಲ್ಲಿ ಆಲ್ರೆಡಿ ಗೇಟ್ ಇದೆ, ನನಗೆ legalissues ಬರ್ತಾ ಇದೆ, ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀವಿ ಅಂತಂದಾಗ, so there is a remedy, pyramid remedy ಇದೆ. ಅದರಲ್ಲಿ ವರ್ಚುವಲ್ ಆಗಿ ಇಲ್ಲಿ ಬರುವಂಥ ಎನರ್ಜಿನ ನಾವು ಕ್ಲೋಸ್ ಮಾಡಿ ಇಲ್ಲಿ ಇರುವಂಥ ಪಾಸಿಟಿವ್ ಗೇಟ್ನ ನಾವು ವರ್ಚುವಲ್ ಆಗಿ ಓಪನ್ ಮಾಡಿ ಕೊಡ್ತೀವಿ. ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ, ಸರಿನಾ? ಸೊ ನಿಮ್ಗೆ ಯಾವುದೇ ರೀತಿಯಾದ ಕನ್ಸಲ್ಟೇಷನ್ಸ್ ಬೇಕಿತ್ತು, ಈ ರೀತಿಯಾದ ಗೈಡೆನ್ಸ್ ಬೇಕಿತ್ತು ಅಂದಾಗ ಕೆಳಗಡೆ ಇರುವಂಥ ನಂಬರ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾವೆಲ್ಲ ರೀತಿಯಾದ ಸಪೋರ್ಟ್ ಮತ್ತು ಗೈಡೆನ್ಸ್ ಖಂಡಿತ ಕೊಟ್ಟು ಸಪೋರ್ಟ್ ಮಾಡ್ತೀವಿ. ಸೊ ಧನ್ಯವಾದಗಳು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು, ತುಂಬ ಇನ್ಫಾರ್ಮೇಟಿವ್ ಆಗಿತ್ತು, ಲೈಕ್ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ, ಶೇರ್ ಮಾಡಿ. Thank you.